ಪಾಠದ ಜೊತೆ ಸಂಶೋಧನೆಯನ್ನು ಮಾಡಿ ಸಮಾಜದ ಬಗ್ಗೆ ಚಿಂತೆ ಮಾಡುವವರು ಇದ್ದಾರೆ. ಇನ್ನು ಕೆಲವರು ಇದೆಲ್ಲದರ ಜೊತೆಗೆ ಬೀದಿಯಲ್ಲಿ ನಿಂತು ಹೋರಾಟ ಮಾಡುವವರು ಇದ್ದಾರೆ. ಮುಜಾಫರ್ ಅಸ್ಸಾದಿಯವರಲ್ಲಿ ಈ ನಾಲ್ಕನೇ ವರ್ಗಕ್ಕೆ ಇವರು ಸೇರಿದವರು. ಯಾಕೆಂದ್ರೆ ಅವರು ರೈತರ ಬಗ್ಗೆ, ಆದಿವಾಸಿಗಳ ಬಗ್ಗೆ, ಲಿಂಗಾಯತರ ಬಗ್ಗೆ, ಹಿಂದುಳಿದ ಜಾತಿಗಳ ಬಗ್ಗೆ, ಒಟ್ಟು ಸಮಾಜದಲ್ಲಿ ಯಾರ್ಯಾರು ವಂಚಿತರಾಗಿರ್ತಾರೆ, ಅವಕಾಶಗಳಿಂದ ಪ್ರಾತಿನಿಧ್ಯಗಳಿಂದ ವಂಚಿತರಾಗಿರ್ತಾರೆ, ಅವರೆಲ್ಲರ ಪರವಾಗಿ ಮುಜಾಫರ್ ಅಸ್ಸಾದಿಯವರು ಅವರು ಇದ್ದಷ್ಟು ದಿನ ಕೆಲಸ ಮಾಡಿದ್ದಾರೆ. ಅವರ ಎಲ್ಲ ಪುಸ್ತಕಗಳನ್ನು ನೀವು ನೋಡಿದರೆ, ಇಲ್ಲದಿದ್ದರೆ ಅವರ ಭಾಷಣಗಳನ್ನು ಕೇಳಿದರೆ, ನಿಮಗೆ ಕೇವಲ ಅವರು ಒಂದು ಸಮಾಜದ ಬಗ್ಗೆ ಮಾತ್ರ ಯೋಚನೆ ಮಾಡಿದವರಲ್ಲ. ಸಾವು ನಿಶ್ಚಿತ ಅದು. ಅದರಿಂದ ಯಾರು ಕೂಡ ಇಲ್ಲಿ ಅಮರರಾಗಿ ಉಳಿಯುವವರು ಯಾರೂ ಇಲ್ಲ. ನಾವೆಲ್ಲರೂ ಒಬ್ಬರ ಹಿಂದೆ ಹೋಗ್ಲೇಬೇಕು. ಆದರೆ ಕೆಲವರ ಸಾವು ಬಹಳ ಕಾಡುತ್ತೆ. ಒಂದು ಸಾವು ಅವರ ಕುಟುಂಬ ವರ್ಗಕ್ಕೂ ಬಹಳ ಕಾಡುತ್ತೆ. ಅವರ ಹೆಂಡತಿ, ಅವರ ಇಬ್ಬರು ಮಕ್ಕಳು, ಅವರ ಸೋದರರು ಮತ್ತು ಸಂಬಂಧಿಕರು. ಅದು ಒಂದು ರೀತಿಯ ನಷ್ಟ. ಅದು ಎಲ್ಲರ ಬದುಕಿನಲ್ಲೂ ಅಂತ ನಷ್ಟಗಳಾಗುತ್ತೆ. ಇನ್ನೊಂದು ಸಾಮಾಜಿಕವಾಗಿರುವ ನಷ್ಟ ಇದೆಯಲ್ಲ, ನೀವು ಬಹುಶಃ ಅವರ ಜೊತೆ ಇದ್ದು ಅವರಂತೆಯೇ ಯೋಚನೆ ಮಾಡುವವರಿಗೆ, ಇಲ್ಲದಿದ್ರೆ ಅವರ ಆ ರೀತಿಯ ಕಾಳಜಿ ಉಳ್ಳ ಎಲ್ಲ ಹೋರಾಟಗಾರರು ಯಾರಿದ್ದಾರೆ ಅವರಿಗೆ ಅರ್ಥ ಆಗುತ್ತೆ ಆ ನಷ್ಟ ಏನು ಅಂತ. ಈ ಭಾರತದ ಈ ಸಮಾಜ ಇದೆಯಲ್ಲ, ಇದನ್ನು ಅರ್ಥ ಮಾಡಿಕೊಳ್ಳೋದು ಕಷ್ಟ. ಅರ್ಥ ಮಾಡಿಕೊಳ್ಳದೇನೆ ಬದುಕ್ಬೋದು, ಅದು ಏನು ಸಮಸ್ಯೆ ಏನಿಲ್ಲ. ಆದ್ರೆ ಇದನ್ನೇನಾದ್ರೂ ಬದಲಾವಣೆ ಮಾಡಬೇಕು, ಒಂದು ಸೌಹಾರ್ದತೆಯನ್ನ, ಸಮಾನತೆಯನ್ನ, ಇದನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನುವ ಹಂಬಲದಿಂದ ಒಂದಷ್ಟು ಮಂದಿ ಯಾರಿದ್ದಾರೆ ಅವರ ದೃಷ್ಟಿಯಿಂದ ಇದು ಬಹಳ ಬಹಳ ದೊಡ್ಡ ನಷ್ಟ. ಅದನ್ನು ಅಳೆಯಲಿಕ್ಕೆ ಆಗುದಿಲ್ಲ. ಬಟ್ ಯೋಚನೆ ಮಾಡಿದಾಗೆಲ್ಲ, ಅವರ ಪುಸ್ತಕಗಳನ್ನು ಓದಿದಾಗೆಲ್ಲ ಮತ್ತೆ ಮತ್ತೆ ಅನಿಸುತ್ತೆ ಯಾವ ರೀತಿಯ ನಷ್ಟ ಅಂತ. ಅವರು ರಾಜ್ಯಶಾಸ್ತ್ರದಲ್ಲಿ ಪರಿಣಿತರು, ಪೊಲಿಟಿಕಲ್ ಸೈನ್ಸ್ ಪ್ರೊಫೆಸರ್ ಅವರು. ಪೊಲಿಟಿಕಲ್ ಸೈನ್ಸ್ ಬಹಳ ಮಂದಿ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ಗಳಿದ್ದಾರೆ. ಅದರಲ್ಲಿ ಬಹಳ ಬಹಳ ಟೈಪ್ನ ಪ್ರೊಫೆಸರ್ಸ್ಗಳಿದ್ದಾರೆ. ಕೆಲವರು ಕೆಲಸನೇ ಮಾಡದೆ ಸಂಬಳ ತಗೊಳ್ಳೋರಿದ್ದಾರೆ. ಇನ್ನು ಕೆಲವರು ಕೇವಲ ಟೀಚಿಂಗ್, ತರಗತಿಯ ಒಳಗಡೆ ಹುಡುಗರಿಗೆ ಪಾಠ ಮಾಡೋದು, ಮನೆಗೆ ಹೋಗುದು ಅಷ್ಟೇ ಕೆಲಸ ಮಾಡುವವರು ಇದ್ದಾರೆ. ಇನ್ನು ಕೆಲವರು ಪಾಠದ ಜೊತೆ ಸಂಶೋಧನೆಯನ್ನು ಮಾಡಿ ಸಮಾಜದ ಬಗ್ಗೆ ಚಿಂತೆ ಮಾಡುವವರು ಇದ್ದಾರೆ. ಇನ್ನು ಕೆಲವರು ಇದೆಲ್ಲದರ ಜೊತೆಗೆ ಬೀದಿಯಲ್ಲಿ ನಿಂತು ಹೋರಾಟ ಮಾಡುವವರು ಇದ್ದಾರೆ. ಮುಜಾಫರ್ ಅಸ್ಸಾದಿಯವರಲ್ಲಿ ಈ ನಾಲ್ಕನೇ ವರ್ಗಕ್ಕೆ ಇವರು ಸೇರಿದವರು. ಅವರು ಅಂತಾರಾಷ್ಟ್ರೀಯ ಇಂಟರ್ನ್ಯಾಷನಲ್ ಲೆವೆಲ್ನ ಯೂನಿವರ್ಸಿಟಿಗಳಲ್ಲಿ ಕೂಡ ಭಾಗವಹಿಸ್ತಾ ಇದ್ರು, ಪ್ರಬಂಧ ಮಂಡನೆ ಮಾಡ್ತಾ ಇದ್ರು, ಮಾತಾಡ್ತಾ ಇದ್ರು. ಮೈಸೂರು, ಬ್ಯಾಂಗ್ಳೂರು, ಮಂಗಳೂರು ಎಲ್ಲಾದ್ರೂ ಬೀದಿಯಲ್ಲಿ ಹೋರಾಟ ಮಾಡಿದ್ರು ಅಲ್ಲೂ ಅವರು ಇರ್ತಾ ಇದ್ರು.
ಅಂದರೆ ಅವರೊಂದು ದಂತ ಗೋಪುರದಲ್ಲಿ, ಐವರಿ ಟವರಲ್ಲಿ ಕೂತ ಪ್ರೊಫೆಸರ್ ಅಲ್ಲ. ಅವರ ಮುಖ್ಯ ಕಾಳಜಿ ಏನಿದೆ ಅಂದರೆ, ಈ ಸಮಾಜಕ್ಕೆ ನಾನು ಏನಾದರೂ ಒಳ್ಳೆಯದನ್ನು ಮಾಡಬೇಕು ಎನ್ನುವ ಒಂದು ಕಾಳಜಿ ಇತ್ತು ಅವ್ರ ಹತ್ರ. ನಾನು ಯಾವಾಗಲೂ ಅವರ ಹತ್ರನೂ ಬಹುಶಃ ಹೇಳಿದ್ದೆ ಇದನ್ನು, ಎಲ್ಲ ಒಳ್ಳೆಯವರು, ಗುಡ್ ಹಾರ್ಟೆಡ್ ಪೀಪಲ್, ಅವರು ಬುದ್ಧಿವಂತರಾಗಿರೋದಿಲ್ಲ. ಬುದ್ಧಿವಂತರೆಲ್ಲರೂ ಕೂಡ ಒಳ್ಳೆಯವರು ಆಗಿರೋದಿಲ್ಲ. ಈ ದೇಶಕ್ಕೆ ಬಹಳ ದೊಡ್ಡ ಅನ್ಯಾಯ ಮಾಡಿರೋದು ಬುದ್ಧಿವಂತರೇ, ದಡ್ಡರಲ್ಲ. ಇವತ್ತು ವೈಟ್ ಕಾಲರ್ ಕ್ರೈಮ್ಗಳ ಬಗ್ಗೆ ನಾವು ಮಾತಾಡ್ತೇವೆ, ಸೈಬರ್ ಕ್ರೈಮ್ ಅದು ಇತ್ಯಾದಿ, ಅದೆಲ್ಲ ಬುದ್ಧಿವಂತರೇ ಮಾಡುವ ಕ್ರೈಮ್ಗಳು ಅದು. ಅದರಿಂದ ಒಳ್ಳೆತನಕ್ಕೂ ಬುದ್ಧಿವಂತಿಕೆಗೂ ಬಹಳ ಸಂಬಂಧ ಕಡಿಮೆ. ಆದರೆ ಒಳ್ಳೆಯವರಾಗಿದ್ದು ಬುದ್ಧಿವಂತರಾಗಿರುವುದಿದೆ ಅಲ್ಲ, ಅದು ಬಹಳ ಅಪರೂಪರು. ಮುಜಾಫರ್ ಅಸ್ಸಾದಿ ಅವರು ಅಂಥವ್ರು. ಅವರು 63ನೇ ವರ್ಷದಲ್ಲಿ ಕೂಡ ಅವರ ಮುಖದಲ್ಲಿ ಒಂದು ಮಗು ಇತ್ತು ಅಂತ, ಆ ಮುಗ್ಧತೆ ಇತ್ತು ಅವ್ರ ಹತ್ರ. ಸದಾ ನಗ್ನಗ್ತಾ ಇದ್ರು. ಮತ್ತು ಸದಾ ಒಂದು ಅವರು ಸುಮ್ಮನೆ ಯಾವುದೋ ವಿಷಯದ ಬಗ್ಗೆ, ಇಲ್ಲ ಸಲ್ಲದ ವಿಷಯಗಳ ಬಗ್ಗೆ ಮಾತಾಡ್ತಾ ಇರಲಿಲ್ಲ. ಅವರು ಪ್ರತಿ ಕ್ಷಣದಲ್ಲೂ ಈ ಸಮಾಜದ ಬಗ್ಗೆ ಅವರು ಚಿಂತನೆ ಮಾಡ್ತಾ ಇದ್ರು. ಅವರು ಅವರ ತರಗತಿಗಳಿಗೆ ಮಾತ್ರ, ವಿದ್ಯಾರ್ಥಿಗಳಿಗೆ ಮಾತ್ರ ಗುರುಗಳಾಗಿರ್ಲಿಲ್ಲ ಅವರು. ನಾನು ಬಹಳ ಸಂದರ್ಭದಲ್ಲಿ ನೋಡಿದ್ದೀನಿ, ಅವರು ಎಲ್ಲಾದರೂ ಒಂದು ಸೆಮಿನಾರಿಗೆ ಮತ್ತೊಂದು ಬಂದ್ರೆ ಅವರು ಸುತ್ತ ಒಂದು ಯುವಕರ ವಿದ್ಯಾರ್ಥಿಗಳ ಗುಂಪು ಇರ್ತಿತ್ತು. ಅವರು ಒಳ್ಳೆ ಟೀಚರ್. ಅವರು ಬಹಳ ಮಂದಿ ಇವತ್ತು ಅವರ ಸ್ಟೂಡೆಂಟ್ಸ್ಗಳನ್ನು ನೆನೆಸ್ಕೊಳ್ತಾರೆ. ಮೈಸೂರಲ್ಲಿ ಮಾತ್ರ ಅಲ್ಲ, ಮಂಗಳೂರಲ್ಲಿ ಇರ್ಬೋದು, ಬೆಂಗಳೂರಲ್ಲಿ ಇರ್ಬೋದು, ಗುಲ್ಬರ್ಗದಲ್ಲಿ ಇರ್ಬೋದು, ರಾಯಚೂರಲ್ಲಿ ಇರ್ಬೋದು, ಧಾರವಾಡದಲ್ಲಿ ಇರ್ಬೋದು, ಎಲ್ಲ ಕಡೆ ಅವರ ಸಾವಿನ ಸಂದರ್ಭದಲ್ಲಿ ಬಹಳ ಮಂದಿ ಇದರ ಬಗ್ಗೆ ತಮ್ಮ ಅಂದ್ರೆ ಯಾವುದೋ ಅದೊಂದು PhD ಪ್ರಬಂಧ ಇರುತ್ತೆ, ಅವರಿಗೆ ಗೈಡ್ ಮಾಡು, ಯಾರು ಫೋನ್ ಮಾಡಿದ್ರು ಮಾತಾಡ್ತಾ ಇದ್ರು. ಮತ್ತು ಯಾರಾದ್ರೂ ಒಳ್ಳೆಯ ಲೇಖನ ಮತ್ತೊಂದು ಮಾಡಿದ್ರೆ ಅದನ್ನು ಮತ್ತೊಬ್ಬರಿಗೆ ಶೇರ್ ಮಾಡ್ತಾ ಇದ್ರು. ನನಗೂ ಅವರು ಎಲ್ಲಾದರೂ ಅವರ ಲೇಖನ ಡೆಕ್ಕನ್ ಹೆರಾಲ್ಡಲ್ಲಿ, ಪ್ರಜಾವಾಣಿಯಲ್ಲಿದ್ರೆ, EPWನಲ್ಲಿ ಎಲ್ಲೂ ಬಂದ್ರು ನನಗೂ ಒಂದು ಶೇರ್ ಮಾಡ್ತಾ ಇದ್ರು. ನನಗೊಬ್ಬನಿಗೆ ಮಾತ್ರ ಅಲ್ಲ, ಅಂದ್ರೆ ಜ್ಞಾನವನ್ನು ಈ ದೇಶದಲ್ಲಿ ಒಂದು ಸಂಸ್ಕೃತಿ ಇತ್ತು, ಜ್ಞಾನವನ್ನು ಬಚ್ಚಿಡ್ತಾ ಇದ್ರು ಎಲ್ಲರೂ. ಎಲ್ರಿಗೂ ಅಕ್ಷರ ಸಿಗ್ಬಾರದು, ಅಕ್ಷರಾಭ್ಯಾಸ ಸಿಗ್ಬಾರದು, ಎಲ್ಲರಿಗೂ ಜ್ಞಾನ ಸಿಕ್ಕರೆ ಬುದ್ಧಿವಂತರಾಗ್ತಾರೆ, ಬುದ್ಧಿವಂತರಾದ್ರೆ ಶೋಷಣೆಗಳನ್ನ ಪ್ರಶ್ನೆ ಮಾಡ್ತಾರೆ, ನಮಗೆ ಎದುರು ಬೀಳ್ತಾರೆ. ಅದಕ್ಕಾಗಿ ಅಕ್ಷರ ಸಂಸ್ಕೃತಿಯಿಂದ ವಂಚಿತರನ್ನಾಗಿ ಮಾಡಬೇಕು, ನೀವು ಓದಬಾರದು, ನೀವು ಬರೀಬಾರದು, ಶಾಲೆಗೆ ಹೋಗ್ಬಾರದು, ಈ ರೀತಿಯ ಒಂದು ಸಂಸ್ಕೃತಿ ಏನಿತ್ತು, ಮುಜಾಫರ್ ಅಸ್ಸಾದಿ ಅವರು ಜ್ಞಾನವನ್ನು ಹಂಚ್ತಾ ಇದ್ರು. ತನಗೆ ಏನು ಅನಿಸುತ್ತೆ, ತಾನು ಏನು ಬರೆದಿದ್ದೇನೆ ಅದನ್ನು ಎಲ್ರಿಗೂ ಹಂಚುವ ಕೆಲಸವನ್ನು ಅವ್ರು ಮಾಡ್ತಾ ಇದ್ರು.
ನಾನು ಆಗ್ಲೇ ಹೇಳಿದಾಗೆ ಈ ಸಮಾಜವನ್ನು ಅರ್ಥ ಮಾಡಿಕೊಳ್ಳೋದು ಇದೆಯಲ್ಲ, ಬಹಳ ಕಷ್ಟ ಇದೆ. ಅದು ದಿನದಿಂದ ದಿನಕ್ಕೆ ಅಷ್ಟು ಸಂಕೀರ್ಣ ಆಗ್ತಾ ಇದೆ, ಬಹಳ ಕಾಂಪ್ಲೆಕ್ಸ್ ಆಗ್ತಾ ಇದೆ. ನಾವು ಸುಮ್ಮನೆ ಕೋಮುವಾದ, ಬಂಡವಾಳವಾದ ಅಂತ ಹೇಳ್ತಾ ಇರ್ತೇವೆ. ಅದರ ಒಳಗಿನ ಪದರಗಳೆಲ್ಲ ಏನಿರುತ್ತೆ ಅದನ್ನ ಬಿಡಿಸಿ ಅದನ್ನ ಹೇಳಿ ಮನವರಿಕೆ ಮಾಡಿದಾಗ ಮಾತ್ರ ಅದಕ್ಕೆ ಪರಿಹಾರವನ್ನು ಕೂಡ ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಮುಜಾಫರ್ ಅಸ್ಸಾದಿ ಅವರು ಆ ಕೆಲಸ ಮಾಡ್ತಾ ಇದ್ರು. ಒಂದು ರಾಜಕೀಯ ವಿದ್ಯಮಾನ ಇದ್ರೆ ಅದನ್ನು ಹೇಗೆ ವಿಶ್ಲೇಷಣೆ ಮಾಡಬೇಕು ಎನ್ನುವುದನ್ನು ಅವರು ಅದನ್ನು ಹೇಳ್ತಾ ಇದ್ರು. ಇದನ್ನು ಈ ನೋಟದಲ್ಲಿ ನಾವು ನೋಡ್ಬೇಕು ಅಂತ. ಕೋಮುವಾದವನ್ನು ಯಾವ ರೀತಿಯ ನೋಟದಲ್ಲಿ ನೋಡಬೇಕು, ಬಂಡವಾಳವಾದವನ್ನು ಯಾವ ರೀತಿಯ ನೋಟವನ್ನು ನೋಡಬೇಕು, ಇಲ್ಲಿಯ ಶೋಷಣೆ, ಅನ್ಯಾಯ, ಜಾತೀಯತೆ, ಇದನ್ನೆಲ್ಲ ಈ ಸಮಸ್ಯೆಗಳೇನಿದೆ ಅದನ್ನ ಹೇಗೆ ಗ್ರಹಿಸಬೇಕು, ಹೇಗೆ ಅರ್ಥ ಮಾಡ್ಕೊಳ್ಬೇಕು. ಮೊದಲು ಯಾವುದೇ ಒಂದು ಸಮಸ್ಯೆಗೆ ನೀವು ಪರಿಹಾರವನ್ನು ಹುಡುಕ್ಬೇಕಾದ್ರೆ ಮೊದಲು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ. ಅದನ್ನು ಆ ಕೆಲಸವನ್ನು ಅವರು ಮಾಡ್ತಾ ಇದ್ರು. ನಾನು ಅವರನ್ನ ಬಹಳ ಗಮನಿಸಿದಾಗ ಇವತ್ತು ಬಹುಶಃ ಇಲ್ಲಿ ಸೇರಿದವರು ಹೆಚ್ಚಿನ ಮಂದಿ ಈ ಮುಸ್ಲಿಂ ಸಮುದಾಯಕ್ಕೆ ಸೇರಿದವರಾಗಿ ಕಾಣುತ್ತೆ. ಬಹಳ ಮಂದಿಗೆ ಗೊತ್ತಿಲ್ಲ, ಮುಸ್ಲಿಂ ಸಮುದಾಯಕ್ಕಿಂತ ಹೆಚ್ಚಾಗಿ ಅವರು ಒಟ್ಟು ಸಮಾಜದ ಬಗ್ಗೆನೇ ಜಾಸ್ತಿ ಮಾತಾಡಿರೋದು. ಅವರು ಕರ್ನಾಟಕದಲ್ಲಿ ಲಿಂಗಾಯತರಿಗೆ ಒಂದು ಪ್ರತ್ಯೇಕ ಧರ್ಮ ಬೇಕೆನ್ನುವ ಒಂದು ಬೇಡಿಕೆ ಬಂತು. ನಾಗಮೋಹನ್ ದಾಸ್ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದ್ರು, ಅದರಲ್ಲಿ ಅವರು ಸದಸ್ಯರು. ಲಿಂಗಾಯತ ಧರ್ಮವನ್ನು ಕೂಡ ಅವರು ಆಳವಾಗಿ ಅಭ್ಯಾಸ ಮಾಡಿದ್ರು. ಚಾಮರಾಜನಗರ ಕಡೆಗಳಲ್ಲಿ ಆದಿವಾಸಿಗಳದ್ದೊಂದು ಸಮಸ್ಯೆ ಬಂತು, ಅವರ ಸ್ಥಳಾಂತರ ಮಾಡಬೇಕಂತ ಒಂದು ನಿರ್ಧಾರ ಹೈಕೋರ್ಟ್ ತಗೊಳ್ತು. ಅದಕ್ಕೊಂದು ಕಮಿಟಿ ಮಾಡ್ಬೇಕಂತ ಹೇಳಿದಾಗ ಹೈಕೋರ್ಟ್ಗೆ ಯೋಚನೆ ಮಾಡಿರೋದು, ತಲೆಗೆ ಬಂದಿರೋದು ಮುಜಾಫರ್ ಅಸ್ಸಾದಿ. ಅವರು ಅದಕ್ಕೆ ಒಂದು ದೀರ್ಘವಾದ ರಿಪೋರ್ಟ್ ಕೊಟ್ಟಾರೆ. ಅವರ PhD ಇದ್ದದ್ದು ರೈತ ಚಳವಳಿ ಬಗ್ಗೆ. ಯಾಕೆಂದ್ರೆ ಅವರು ರೈತರ ಬಗ್ಗೆ, ಆದಿವಾಸಿಗಳ ಬಗ್ಗೆ, ಲಿಂಗಾಯತರ ಬಗ್ಗೆ, ಹಿಂದುಳಿದ ಜಾತಿಗಳ ಬಗ್ಗೆ, ಒಟ್ಟು ಸಮಾಜದಲ್ಲಿ ಯಾರ್ಯಾರು ವಂಚಿತರಾಗಿರ್ತಾರೆ, ಅವಕಾಶಗಳಿಂದ ಪ್ರಾತಿನಿಧ್ಯಗಳಿಂದ ವಂಚಿತರಾಗಿರ್ತಾರೆ, ಅವರೆಲ್ಲರ ಪರವಾಗಿ ಮುಜಾಫರ್ ಅಸ್ಸಾದಿಯವರು ಅವರು ಇದ್ದಷ್ಟು ದಿನ ಕೆಲಸ ಮಾಡಿದ್ದಾರೆ. ಅವರ ಎಲ್ಲ ಪುಸ್ತಕಗಳನ್ನು ನೀವು ನೋಡಿದರೆ, ಇಲ್ಲದಿದ್ರೆ ಅವರ ಭಾಷಣಗಳನ್ನು ಕೇಳಿದರೆ ನಿಮಗೆ ಕೇವಲ ಅವರು ಒಂದು ಸಮಾಜದ ಬಗ್ಗೆ ಮಾತ್ರ ಯೋಚನೆ ಮಾಡಿದವರಲ್ಲ. ಈ ರೀತಿಯ ಅಂದ್ರೆ 60 ವರ್ಷದ ದಾಟಿದ ನಂತರ ಸಾಮಾನ್ಯವಾಗಿ ಸಾಕಪ್ಪ ನಮಗೆ ಇನ್ನು ನಾವು ಸ್ವಲ್ಪ ಆರಾಮಾಗಿ ಇದ್ದು ಬಿಡುವ, ಭಾಳ ಕೆಲಸ ಮಾಡಿದ್ದು ಸಾಕು ಎನ್ನುವ ಒಂದು ನಿವೃತ್ತಿಯ ಒಂದು ಸುಖ ಅನುಭವಿಸಲಿಕ್ಕೆ ಹೋಗ್ತಾರೆ ಎಲ್ಲರೂ.
ಮುಜಾಫರ್ ಅಸ್ಸಾದಿ ಅವರು ಅದರ ನಂತರನೂ ಬಹಳ ಕ್ರಿಯಾಶೀಲರಾಗಿದ್ರು. ಕೋರ್ಸ್ ಅವರಿಗೆ ಆ ನೋವಿತ್ತ ಗೊತ್ತಿಲ್ಲ. ಇವತ್ತು ಅವರ ಸಾವಿನ ನಂತರ ಬಹಳ ದೊಡ್ಡ ಚರ್ಚೆ ಆಗ್ತಾ ಇದೆ, ಅವರು ವೈಸ್ ಚಾನ್ಸಲರ್ ಆಗಬೇಕಿತ್ತು ಅಂತ. 2013ರಿಂದ 18ರ ಈ ಅವಧಿಯಲ್ಲಿ ನಾನು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾಗಿದ್ದೆ. ಇವರ ಹೆಸರು ಆಗ ಬಂದಿತ್ತು, ಆಗ ಆಗಲಿಲ್ಲ. ಅದರ ನಂತರ ಏನೇನೋ ಆಯಿತು. ಅವರಿಗೆ ಮೊನ್ನೆ ಯಾರೋ ಮಾತಾಡ್ತಾ ಹೇಳಿದರು, ಅವರಿಗೆ ಅಂಥದ್ದೊಂದು ಆಸೆ ಇತ್ತಂತ ನನಗೆ ಅನಿಸಿರ್ಲಿಲ್ಲ, ಆದರೆ ಅಂಥದ್ದೊಂದು ಹುದ್ದೆಗೆ ನಾನು ಅರ್ಹ ಇದ್ದೇನೆ ಅಂತ ಅವ್ರಿಗೆ ಗೊತ್ತಿತ್ತು. ಅದು ಎಲ್ರಿಗೂ ಗೊತ್ತಿತ್ತು. ಇವತ್ತಿನ ಒಂದು ಯಾವುದಾದ್ರೂ ವಿಶ್ವವಿದ್ಯಾಲಯಕ್ಕೆ ಒಂದು ಉಪಕುಲಪತಿ ಆಗಲಿಕ್ಕೆ ಯಾರಾದರೂ ಅರ್ಹರಿದ್ರೆ ಅದರ ಮೊದಲ ಸಾಲಲ್ಲಿ ಮುಜಾಫರ್ ಅಸ್ಸಾದಿ ಅವರು ಇತ್ತು. ಅದರ ಬಗ್ಗೆ ಏನು ಸಂದೇಹನೇ ಇಲ್ಲ. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನೀವು ರಾಜಕಾರಣದ ಬಗ್ಗೆ ಬರೀತೀರಿ, ಆದರೆ ನೀವು ರಾಜಕಾರಣಿ ಅಲ್ಲ ಅಂತ. ಇವತ್ತಿನ ಯೂನಿವರ್ಸಿಟಿಯಲ್ಲಿರುವ ಕೆಲಸ ಮಾಡೋ ಪ್ರೊಫೆಸರ್ಗಳು, ವೈಸ್ ಚಾನ್ಸಲರ್ಗಳು ಅವರು ವಿದ್ವಾಂಸರಿಗಿಂತ ಹೆಚ್ಚಾಗಿ ರಾಜಕಾರಣಿಗಳಾಗಿದ್ದಾರೆ. ನನಗೆ ಇವರು ಮಂಗಳೂರಿಗೆ ವಿಶ್ವವಿದ್ಯಾಲಯಕ್ಕೆ ಉಪಕುಲಪತಿಯಾಗಿ ಬರ್ಬೇಕಂತ ನಾನು ಆಸೆ ಇತ್ತು ಅವ್ರಿಗೆ. ಅಂದರೆ ಅದರ ಅರ್ಥ ಅಲ್ಲಿ ಒಂದು ಆ ಹುದ್ದೆಯನ್ನ ಎಂಜಾಯ್ ಮಾಡಬೇಕು, ಅದರ ಸುಖ ಅನುಭವಿಸ್ಬೇಕಂತಲ್ಲ. ನಮ್ಗೆಲ್ರಿಗೂ ಗೊತ್ತಿದೆ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಅಲ್ಲಿ ಇವತ್ತಿನ ಸಾಮಾಜಿಕ ಪರಿಸ್ಥಿತಿ ಹೇಗಿದೆ ಅಂತ. ಅದನ್ನೇನಾದ್ರೂ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗ್ಬೋದು ಎನ್ನುವ ಒಂದು ಹಂಬಲ ಇತ್ತು ಅವರಿಗೆ. ಆದರೆ ನನ್ಗೆ ಅನಿಸ್ತಾ ಇತ್ತು, ಇವರು ಅಲ್ಲಿ ಒಮ್ಮೊಮ್ಮೆ ಆದ್ರೂ ಕೂಡ ಬಹಳ ಕಷ್ಟಪಡ್ಬೇಕಾದಿತ್ತು ಅಂತ. ನಾನು ವಿಧಾನಸೌಧದ ಸ್ವಲ್ಪ ಒಳಗಡೆ ನೋಡಿರೋದ್ರಿಂದ ವೈಸ್ ಚಾನ್ಸಲರ್ಗಳಿಗೆಲ್ಲ, ವೈಸ್ ಚಾನ್ಸಲರ್ ಆದ ನಂತರ ಯೂನಿವರ್ಸಿಟಿಗಳಿಗಿಂತ ಜಾಸ್ತಿ ವಿಧಾನಸೌಧದಲ್ಲಿ ಫೈಲ್ ಇಟ್ಕೊಂಡು ಅಡ್ಡಾಡೋದನ್ನು ನೋಡಿದ್ದೇನೆ. ಆ ಕೆಲಸ ಇವರಿಗೆ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಇತ್ತು. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಇದನ್ನು ನೀವು ಆಗಿ ಸಂತೋಷನೇ, ಆದ್ರೆ ನೀವು ಹೆಚ್ಚು ಬರೆಯುವುದನ್ನ, ಹೆಚ್ಚು ಮಾತಾಡೋದನ್ನ, ಜನರ ನಡುವೆ ಹೋಗಿ ಮಾತಾಡಿದ್ರೆ ಆದ್ರೂ ಇವತ್ತು ಅವರು ಬಹಳ ಮಂದಿ ವೈಸ್ ಚಾನ್ಸಲರ್ ಆಗಿ ಹೋಗಿದ್ದಾರೆ, ಅವ್ರನ್ನ ಯಾರು ನೆನಪು ಮಾಡ್ಕೊಳ್ಳೋದಿಲ್ಲ. ಆದ್ರೆ ಬರವಣಿಗೆಯ ಮೂಲಕ, ತಮ್ಮ ಉಪನ್ಯಾಸಗಳ ಮೂಲಕ ಅವ್ರು ಏನ್ ಬಿಟ್ಟು ಹೋಗಿದ್ದಾರೆ ಅದನ್ನ ನೆನೆಸ್ಕೊಳ್ತಾರೆ ಎಲ್ಲರೂ. ಮುಜಾಫರ್ ಅಸ್ಸಾದಿಯವರಲ್ಲಿ ಆ ಒಂದು ನೋವು ಇತ್ತು ಅಂತ ಅಂದ್ರೆ ಎಲ್ಲರೂ ಹೇಳ್ಬಿಟ್ರು ಅವರಿಗೆ, ನೀವು ವೈಸ್ ಚಾನ್ಸಲರ್ ಆಗ್ಬೇಕು ಆಗ್ಬೇಕಿತ್ತು ಆಗ್ಬೇಕಿತ್ತು ಅಂತ. ಅದು ಬಂದಾಗ ಅವ್ರ ಒಳಗಡೆ ಅದು ಉಳಿದು ಬಿಡ್ತು. ಆದ್ರೆ ಅವರಿಗೆ ಅಂತ ದೊಡ್ಡ ಹುದ್ದೆಗಳ ಅಂತ ದೊಡ್ಡ ಆಕಾಂಕ್ಷೆಗಳು ಏನಿರ್ಲಿಲ್ಲ ಅವರಿಗೆ. ಅಂದ್ರೆ ನಾನು ಹಾಗೆ ಹೇಳಿದಾಗ ಆ ಹುದ್ದೆಗೆ ನಾನು ಅರ್ಹ ಇದ್ದೇನೆ, ಅಂತ ಇತ್ತು. ಇತ್ತೀಚೆಗೆ ಎರಡನೇ ಸಂದರ್ಭದಲ್ಲೂ ಕೂಡ ಇವತ್ತು ಅದನ್ನೆಲ್ಲ ಬಿಡಿಸಿ ಹೇಳುವುದು ಬಹಳ ವ್ಯಥೆಯ ದುಃಖದ ಕೆಲಸ. ಒಬ್ಬ ರಾಜ್ಯಪಾಲರು ಮತ್ತೆ ಮತ್ತೆ ಅವರ ಹೆಸರು ಬಂದಾಗ ಈ ಒಂದು ಹೆಸರನ್ನು ಬಿಟ್ಟುಬಿಡಿ, ಉಳಿದ ಯಾವುದನ್ನಾದರೂ ಮಾಡುವ ಅಂತ ನನ್ನ ಮೇಲೆ ಒತ್ತಡ ಇದೆ, ಇದನ್ನು ನಾನೆಲ್ಲ ನಿಮಗೆ ಬಿಡಿಸಿ ಹೇಳಬೇಕಾಗಿಲ್ಲ, ಇವತ್ತಿನ ರಾಜಕೀಯ ಪರಿಸ್ಥಿತಿ ಹೇಗಿದೆ ಅಂತ. ಅವರು ಇಂಥ ಯಾವ ಒಂದು ವಾತಾವರಣ ಇದೆಯೋ ಅದನ್ನು ಬದಲಾವಣೆ ಮಾಡಬೇಕೆನ್ನುವ ಪ್ರಯತ್ನದಲ್ಲಿ ಮುಜಾಫರ್ ಅಸ್ಸಾದಿ ಇದ್ರು. ಅಂಥದೇ ವಾತಾವರಣಕ್ಕೆ ಅವರು ಬಲಿಯಾದರು ಅಂತ ಅವ್ರಿಗೆ ಗೊತ್ತಿತ್ತು. ಅವರು ಒಬ್ಬರೇ ಅಲ್ಲ. ಇವತ್ತು ನಾನು ಮೊನ್ನೆ ಎಲ್ಲೋ ಮಾತಾಡ್ತಾಗ ಹೇಳ್ತಾ ಇದ್ದೆ, ಇದು ಮುಸ್ಲಿಂ ಸಮುದಾಯದಲ್ಲಿ ಈ ಅವಕಾಶದಲ್ಲಿ ವಂಚನೆ ಇದೆ ಅಲ್ಲ, ಅದು ಕೇವಲ ಮುಜಾಫರ್ ಅಸ್ಸಾದಿ ಅವರ ಒಬ್ಬರ ಸಮಸ್ಯೆ ಅಲ್ಲ. ಬಹಳ ಮಂದಿ ತಿಳ್ಕೊಂಡಿದ್ದಾರೆ ಇತ್ತೀಚೆಗೆ ಕೇಂದ್ರದಲ್ಲಿ ಯಾವುದೋ ಒಂದು ಪಕ್ಷ ಅಧಿಕಾರಕ್ಕೆ ಬಂತು, ನಮಗೆಲ್ಲ ಪ್ರಾತಿನಿಧ್ಯ ಇಲ್ಲ ಅಂತ. ನಾನು ಚುನಾವಣಾ ಇತಿಹಾಸ ನೋಡ್ತಾ ಇದ್ದೆ. 1952ರಲ್ಲಿ ಪಾರ್ಲಿಮೆಂಟಲ್ಲಿ 25 ಮುಸ್ಲಿಮರು ಇದ್ರು. ಈ ಪಾರ್ಲಿಮೆಂಟಲ್ಲಿ ಕೂಡ 25 ಮುಸ್ಲಿಮರು ಇದ್ರು. ಅದರಿಂದ ಮೊನ್ನೆ ಮೊನ್ನೆ ಯಾರೋ ಬಂದರು ಮುಸ್ಲಿಮರಿಗೆ ಅವಕಾಶ ವಂಚನೆ ಮಾಡಿದ್ರು ಅಂತಲ್ಲ. 80 ಮತ್ತು 84ರಲ್ಲಿ ಸ್ವಲ್ಪ ಒಂದು 10 ಮಂದಿ ಜಾಸ್ತಿ ಇದ್ರು. ಅದು ಬಿಟ್ಟರೆ ಸ್ವಾತಂತ್ರ್ಯ ನಂತರದ ಮೊದಲ ಚುನಾವಣೆಯಲ್ಲೂ ಕೂಡ 25 ಮುಸ್ಲಿಮರು ಎಂಪಿಗಳಾಗಿದ್ದರು. ಮೊನ್ನೆ ಮೊನ್ನೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ 25 ಮುಸ್ಲಿಮರು ಇದ್ರು. 13% ಪಾಪ್ಯುಲೇಷನ್ ಇದೆ, 4% 5% ರೆಪ್ರೆಸೆಂಟೇಷನ್ ಇದೆ. ಇದನ್ನೆಲ್ಲ ಅವ್ರು ಬರೀತಾ ಇದ್ರು. ನಾವು ಮಂಗಳೂರಲ್ಲಿ ಒಂದು ಜನನುಡಿ ಅಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೆವು. ಅದರ ನಂತರ ನಮ್ಮ ಅಬ್ದುಲ್ ಸಲಾಂ ಪುತ್ತಿಗೆ, ರಹಮತ್ ತರೀಕೆರೆ, ಮುಜಫರ್ ಅಸ್ಸಾದಿ ಇವರೆಲ್ಲ ಸೇರಿ ಮುಸ್ಲಿಂ ಚಿಂತಕರ ಒಂದು ಕೂಟ ಮಾಡಿದ್ರು. ಅದರಲ್ಲಿ ಮುಜಾಫರ್ ಅಸ್ಸಾದಿ ಅವರು ಸಾಚಾರ್ ಕಮಿಟಿಯ ವರದಿಯ ಬಗ್ಗೆ ಬಹಳ ಚರ್ಚೆ ಮಾಡಿದ್ದಾರೆ. ನಾನು ಸುಮಾರು ಬರೆದಿದ್ದೇನೆ ಸಾಚಾರ್ ಕಮಿಟಿಯ ವರದಿ ಬಗ್ಗೆ. ಅದರ ಬಗ್ಗೆ ಬಹಳ ಅಂದ್ರೆ ಅವರು ಒಂದು ಕಡೆ ಬರೀತಾರೆ, ಮುಸ್ಲಿಮರಿಗೆ ಇವತ್ತು ನಿಮಗೆ ಬಹಳ ಖಾರವಾಗೇ ಬರೀತಾರೆ ಅವರು, ಮುಸ್ಲಿಮರಿಗೆ ಇವತ್ತು ಬೇಕಾಗಿರೋದು ಮಸೀದಿ ಮದರಸಗಳಲ್ಲ, ಶಿಕ್ಷಣ, ಆರೋಗ್ಯ ಮತ್ತು ಘನತೆಯಿಂದ ನಿರ್ಭಯವಾಗಿ ಬದುಕುವ ಒಂದು ಸಮಾಜ ಬೇಕು ಅಂತ. ಇವತ್ತು ಬಹಳ ದೊಡ್ಡ ಸಮಸ್ಯೆ ಅದು. ಘನತೆಯ ಬದುಕಿದೆಯಲ್ಲ, ಒಂದು ರೆಸ್ಪೆಕ್ಟೇಬಲ್ ಲಿವಿಂಗ್. ನಮಗೆ ಊಟ ಇಲ್ವಾ, ತಿಂಡಿ ಇಲ್ವಾ, ಬಡತನ ಇದೆ ಮುಖ್ಯ ಅಲ್ಲ, ಸಮಾಜದಲ್ಲಿ ನಮ್ಮನ್ನು ಸಮಾನರಾಗಿ ಕಾಣುವ ಒಂದು ಗೌರವಯುತವಾದ ಸ್ಥಾನ ಇದೆಯಲ್ಲ, ಅದಕ್ಕಾಗಿ ಹಂಬಲಿಸ್ತಾ ಇದೆ ಅಂತ ಮುಸ್ಲಿಂ ಸಮುದಾಯ.
ನೀವು ಹಸಿವನ್ನು ಬಚ್ಚಿಟ್ಕೊಳ್ಬೋದು, ಅವಮಾನವನ್ನು ಬಚ್ಚಿಟ್ಕೊಳ್ಳಿಕ್ಕೆ ಆಗುದಿಲ್ಲ, ಅದು ಸಾರ್ವಜನಿಕವಾಗಿ ಕಾಣಿಸ್ಕೊಳ್ಳುತ್ತೆ. ಅಂಥದ್ದೊಂದು ಸಾಚಾರ್ ಕಮಿಟಿಯ ವರದಿಯನ್ನ ಅವರು ಬಹಳ ಸೀರಿಯಸ್ ಆಗಿ ಅದನ್ನು ಮಾತಾಡ್ತಾ ಇದ್ರು. ಇದು ಔಟ್ ಆಫ್ ಕಾಂಟೆಕ್ಸ್ಟ್. ಸಾಚಾರ್ ಕಮಿಟಿಯು ನೀವು ಪ್ರಾತಿನಿಧ್ಯದ ಮುಜಾಫರ್ ಅಸ್ಸಾದಿ ಅವರಿಗೆ ಆದ ಅನ್ಯಾಯದ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಸಾಚಾರ್ ಕಮಿಟಿಯ ವರದಿಯನ್ನ ನನ್ನ ಪ್ರಕಾರ ಬಹುಶಃ ಯಾಸೀನ್ ಅವರು ಇಲ್ಲ, ನಾನು ಅವ್ರಿಗೆ ಹಿಂದೆ ಹೇಳಿದ್ದೆ ಒಮ್ಮೆ, ಸಾಚಾರ್ ಕಮಿಟಿ ರಿಪೋರ್ಟ್ ಬಗ್ಗೆ ಒಂದು ಸೆಮಿನಾರ್ ಇಂಥದ್ದು ಮಾಡಬೇಕು, ಜನರಿಗೆ ಗೊತ್ತಾಗಬೇಕು ಅಂತ. ಯಾಕೆ ಗೊತ್ತಾಗ್ಬೇಕಂದ್ರೆ, ಬಹಳ ಮಂದಿ ಹೇಳ್ತಾರೆ ಒಂದು ಪಕ್ಷ ಮುಸ್ಲಿಮರನ್ನು ಓಲೈಕೆ ಮಾಡಿ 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 ಅವರನ್ನು ಬೆಳೆಸ್ಬಿಟ್ಟಿದೆ. ಒಂದು ಪಕ್ಷ ಅವರನ್ನು ದ್ವೇಷ ಮಾಡ್ತಾ ಇದೆ, ಅದಿರ್ಲಿ. ಇನ್ನೊಂದು ಪಕ್ಷ ಅವರನ್ನು ಓಲೈಸಿ ಎಲ್ಲ ಅವ್ರಿಗೆ ಕೊಟ್ಟು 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 ಬೆಳೆಸ್ತಾ ಇದೆ ಅಂತ. ಅಂಥವರು ಸಾಚಾರ್ ಕಮಿಟಿಯ ವರದಿಯನ್ನು ನೋಡ್ಬೋದು. 13% ಇರುವ ಮುಸ್ಲಿಮರಿಗೆ ಅವರ ಜನಸಂಖ್ಯೆಗಿಂತ ಹೆಚ್ಚಿನ ಪ್ರಾತಿನಿಧ್ಯ ಇರುವುದು ಜೈಲಲ್ಲಿ ಮಾತ್ರ. ಇದು ಸಾಚಾರ್ ಕಮಿಟಿ ರಿಪೋರ್ಟಲ್ಲಿ ಇದೆ. ಬೇರೆ ಎಲ್ಲೂ ಕೂಡ ಅವರಿಗೆ ಜನಸಂಖ್ಯೆಗೆ ಅನುಗುಣವಾದ ಪ್ರಾತಿನಿಧ್ಯ ಇಲ್ಲ. ಜೈಲಲ್ಲಿದೆ, ವಿಚಾರಣೆ ಇಲ್ಲದೆ ಸುಳ್ಳು ಆರೋಪದ ಮೇಲೆ ಒಳಗೆ ಹಾಕಿದ ದುಡ್ಡು. ಇದು ಒಂದೇ ಅಲ್ಲ, ನೀವಲ್ಲಿ ಬಹಳ ಪ್ರಜ್ಞಾವಂತರಿದ್ದೀರಿ. ಬಹುಶಃ ಮುಜಾಫರ್ ಅಸ್ಸಾದಿ ಇದ್ದವರು ಕೂಡ ಇದನ್ನು ಹೇಳ್ತಾ ಇದ್ರೆ, ಅದನ್ನು ನೋಡಿದ್ರೆ ಯಾವ ಪಕ್ಷ ಓಲೈಕೆ ಮಾಡಿದಂತ ಹೇಳಿದ್ರು ಕೂಡ ಮುಸ್ಲಿಮರ ಇಡೀ ದಕ್ಷಿಣ ಭಾರತದಲ್ಲಿ ಬೇರೆ, ಬಟ್ ಒಟ್ಟು ಭಾರತದ ಕಲ್ಪನೆ ನೋಡಿದ್ರೆ ದಲಿತರಿಗಿಂತಲೂ ನಿಕೃಷ್ಟವಾದ ಸ್ಥಿತಿಯಲ್ಲಿ ಇವತ್ತು UP, Bihar ಆ ಕಡೆ ಮುಸ್ಲಿಮರು. ಅದಕ್ಕಾಗಿಯೇ ಮುಜಾಫರ್ ಅಸಾದಿಯವರು ಅವರ ಕೊನೆಯಕ್ಕಿಂತ ಮೊದಲ ಪುಸ್ತಕ ಅಲ್ಪಸಂಖ್ಯಾತರು ಮತ್ತು ಜಾತಿ ವ್ಯವಸ್ಥೆ ಬಗ್ಗೆ ಬರೆದರು. ಬಹುಶಃ ನಾನು ಅವ್ರಿಗೆ ಹೇಳಿದ್ದೆ ಇದನ್ನು, ಅದು ಇಂಗ್ಲೀಷಲ್ಲೂ ಬಂತು, ಅದು ಒಂದು 200 ಪುಟದ ಪುಸ್ತಕ ಅದು. ಅದಕ್ಕೆ ಮಾಡಿದ ಅಧ್ಯಯನ ಸಾವಿರಾರು ಪುಟದ ಪುಸ್ತಕ ಅವರು ಬರೆಯಬಹುದಿತ್ತು. ಅದರ ಟಿಪ್ಪಣಿಗಳ ಸೂಚನೆಗಳದ್ದು ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಮಾಡಿದ ಅಧ್ಯಯನ ಎಂಥದ್ದು. ಬಹಳ ಮಂದಿಗೆ, ನಿಮ್ಮಲ್ಲಿ ಕೂಡ ಬಹಳ ಮಂದಿಗೆ ಒಮ್ಮೆಲೆ ಇದನ್ನು ಹೇಳಿದ್ರೆ ಇಷ್ಟ ಆಗ್ಲಿಕ್ಕಿಲ್ಲ. ಮುಸ್ಲಿಮರಲ್ಲಿ ಜಾತಿನೇ ಇಲ್ಲ ಅಂತ ಎಲ್ಲರೂ ಹೇಳ್ತಾ ಇರುವಾಗ, ಇಲ್ಲ ಮುಸ್ಲಿಮರ ಒಳಗಡೆನೂ ಜಾತಿ ವ್ಯವಸ್ಥೆ ಇದೆ ಅಂತ ಹೇಳಲಿಕ್ಕೆ ಸ್ವಲ್ಪ ಧೈರ್ಯ ಬೇಕಾಗುತ್ತೆ. ಈ ಸಮಾಜದಲ್ಲಿ ಬುದ್ಧಿಜೀವಿಗಳು, ಸಾಕ್ಷಿ ಪ್ರಜ್ಞೆಗಳು ಅಂತ ನಾವು ಏನು ಹೇಳ್ತೇವೆ, ಅವ್ರು ಮಾಡಬೇಕಾದ ಕೆಲಸನೇ ಇದೆ. ಕೆಲವು ಸಂದರ್ಭದಲ್ಲಿ ಕೆಲವು ನಿಷ್ಠುರವಾದದ್ದನ್ನು ಹೇಳಬೇಕಾಗುತ್ತೆ, ಹೇಳುವ ಧೈರ್ಯ ಮಾಡಬೇಕಾಗುತ್ತೆ. ಮುಜಾಫರ್ ಅಸಾದಿ ಅವರು ಆ ಧೈರ್ಯ ಮಾಡಿದ್ರು. ಆದರೆ ಇವತ್ತಿನ ಸಂದರ್ಭದಲ್ಲಿ ಆ ರೀತಿ ಮಾತಾಡುವ ಪರಿಸ್ಥಿತಿಯಲ್ಲಿಲ್ಲ. ನಾನು ಅದನ್ನು ಮುಜಾಫರ್ ಅಸಾದಿ ಅವರ ಬಗ್ಗೆ ಮಾತಾಡುವಾಗಲೂ ಇದನ್ನು ಹೇಳಿದ್ದೇನೆ.
ನೀವು 80ರ ದಶಕದಲ್ಲಿ ನೀವು ನೋಡಿದರೆ ಬೊಳುವಾರ್ ಮೊಹಮ್ಮದ್ ಕುಂಞಿಯವರು, ಫಕೀರ್ ಮೊಹಮ್ಮದ್ ಕಟ್ಪಾಡಿ, ಸಾರಾ ಅಬೂಬಕ್ಕರ್, ಬಾನು ಮುಸ್ತಾಕ್ ಮೊದಲಾದವರು ಸ್ವಲ್ಪ ಧೈರ್ಯದಿಂದ ಇಂಥದ್ದು ಮಾತಾಡ್ತಾ ಇದ್ರು. ಬಾಬ್ರಿ ಮಸೀದಿ ಧ್ವಂಸ ಆದ ನಂತರದ ದಿನಗಳಲ್ಲಿ ಇವರು ಈ ರೀತಿಯ ಮಾತಾಡಿದ್ರು ಕೂಡ ಅದನ್ನು ಬೇರೆಯವರು ಬೇರೆ ಸಂದರ್ಭದಲ್ಲಿ ದುರುಪಯೋಗ ಮಾಡುವ ಸಾಧ್ಯತೆ ಇರುವುದರಿಂದ ಅವರೆಲ್ಲ ತಣ್ಣಗಾದ್ರು, ಅವ್ರು ಯಾರು ಮಾತಾಡ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಮುಜಾಫರ್ ಅಸ್ಸಾದಿ ಅವರು ಅದನ್ನು ಮಾತಾಡಿದ್ರು. ಮತ್ತು ಬಹಳ ಮಂದಿಗೆ ಮುಜಾಫರ್ ಅಸ್ಸಾದಿಯವರ ಬಗ್ಗೆ ಗೊತ್ತಿದೆಯಲ್ವೋ ಗೊತ್ತಿಲ್ಲ, ಅವರ ಎಲ್ಲ ಬರವಣಿಗೆಗಳಲ್ಲಿ ಬಹಳ ಅವರು ಮುಟ್ಟಿದ್ದು ಮತ್ತು ಯೋಚನೆ ಮಾಡಿದ್ದು ಮಹಿಳೆಯರ ಬಗ್ಗೆ. ಕೇವಲ ಮುಸ್ಲಿಂ ಸಮುದಾಯದ ಮಹಿಳೆಯರ ಬಗ್ಗೆನೂ ಮಾತಾಡಿದ್ದಾರೆ ಅವರು, ತಲಾಕ್ ಬಗ್ಗೆ ಮಾತಾಡಿದ್ದಾರೆ. ಅವರು ಹೇಳ್ತಾರೆ ಮುಸ್ಲಿಮರು ಏಕೆ ಮಾತಾಡ್ತಾ, ಮುಸ್ಲಿಂ ಮಹಿಳೆಯರು ಹೇಗೆ ಯಾಕೆ ಮಾತಾಡ್ತಾ ಇಲ್ಲ ಅಂತ ಒಂದು ಪ್ರಶ್ನೆ ಯಾಕೆ ಒಂದು ಪ್ರಬಂಧ ಬರೆದಿದ್ದಾರೆ ಅವರು. ಅವ್ರು ಮಾತಾಡ್ತಾ ಇದ್ದಾರೆ, ಬಟ್ ಮಾತಾಡುವ ರೂಪಕಗಳು, ವಿಧಾನಗಳು ಬೇರೆ ಇರುತ್ತೆ. ಕತೆಗಳ ಬಗ್ಗೆ ಮಾತಾಡ್ತಾರೆ, ಕವನಗಳ ಬಗ್ಗೆ ಮಾತಾಡ್ತಾರೆ, ತಲಾಕ್ಗಳನ್ನು ಪ್ರಶ್ನೆ ಮಾಡುವ ಬಗ್ಗೆ ಮಾತಾಡ್ತಾರೆ. ಇದರೆಲ್ಲ ವಿವರಗಳನ್ನು ಅವರು ಕೊಡ್ತಾ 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 ಹೋಗ್ತಾರೆ. ಅವರು ಮುಸ್ಲಿಮರಲ್ಲಿರುವ ಜಾತಿ ವ್ಯವಸ್ಥೆ ಬಗ್ಗೆ ಯಾಕೆ ಮಾತಾಡಿದ್ರು ಅಂದ್ರೆ, ನೀವು ಇವತ್ತು ಬಹಳ ಮಂದಿ ಮಂಡಲ ವರದಿಯ ನಂತರ ದಿನಗಳಲ್ಲಿ ಕೂಡ ಮುಸ್ಲಿಮರಲ್ಲಿ ಕೂಡ ಮೀಸಲಾತಿಯನ್ನು ಕೇಳ್ತಾ ಇದ್ದಾರೆ. ಕೊಡ್ಬೇಕಾಗುತ್ತೆ, ಮೀಸಲಾತಿ ಅವರನ್ನು ಕೊಡ್ಬೇಕು. ಕರ್ನಾಟಕದಲ್ಲಿ 4% ಮುಸ್ಲಿಂ ಮೀಸಲಾತಿ ಯಾವ್ಯಾವ್ದೆಲ್ಲ ವಿವಾದಗಳನ್ನು ಹುಟ್ಟಾಕಿದೆ ಅಂತ ನಿಮಗೆ ಗೊತ್ತಿದೆ. ಹಿಂದಿನ ಸರ್ಕಾರ ಇದ್ದಾಗ ಅದನ್ನು ರದ್ದು ಮಾಡ್ಲಿಕ್ಕೆ ಹೊರಟರು. ಕರ್ನಾಟಕದಲ್ಲಿ 4% ಮುಸ್ಲಿಂ ಇದೆ, ವೀರಪ್ಪ ಮೊಯ್ಲಿಯವರ ಕಾಲದಲ್ಲಿ ಆಯಿತು, ದೇವೇಗೌಡರು ಇಂಪ್ಲಿಮೆಂಟ್ ಮಾಡಿದ್ರು ಅದನ್ನು. ಅದಕ್ಕೆ ಅದನ್ನ ಸಮರ್ಥನೆ ಮಾಡಲಿಕ್ಕೆ ಒಂದಷ್ಟು ಆರ್ಗ್ಯುಮೆಂಟ್ಗಳು ಬೇಕಾಗುತ್ತೆ, ಒಂದಷ್ಟು ಎಂಪೆರಿಕಲ್ ಸ್ಟಡಿ ಮಾಡಬೇಕಾಗತ್ತೆ. ಬಹುಶಃ ಒಂದು ಸರ್ಕಾರ ಮಾಡಬೇಕಾದ ಕೆಲಸವನ್ನ ಮುಜಾಫರ್ ಅಸ್ಸಾದಿಯವರು ಅವರು ವೈಯಕ್ತಿಕವಾಗಿ ಮಾಡಿದ್ದಾರೆ. ಮುಸ್ಲಿಮರಿಗೆ ಮೀಸಲಾತಿ ಬೇಕು ಅಂತ ಯಾರಾದರೂ ಕೇಳಿದ್ರೆ, ಕೋರ್ಟ್ ಎಲ್ಲಿದೆ ನಿಮ್ಮ ಹತ್ರ, ಅದಕ್ಕೆ ಬೇಕಾದ ಎಂಪೆರಿಕಲ್ ಸ್ಟಡಿ ಎಲ್ಲಿದೆ ಅಂತ ಕೇಳಿದರೆ, ಈ ಪುಸ್ತಕವನ್ನು ಅವರ ಮುಂದೆ ಇಟ್ಟರೆ ಸಾಕು. ಬಹುಶಃ that can be, by that you can convince the court also. ಆ ರೀತಿಯ ಒಂದು ಸ್ಟಡಿ ಅದರಲ್ಲಿ ಇದೆ. ಆ ಕಾರಣಕ್ಕಾಗಿ ನಾನು ಆಗಲೇ ಹೇಳಿದೆ, ಒಬ್ಬ ವಿದ್ವಾಂಸನ ಸಾವು ಯಾಕೆ ನಮ್ಮನ್ನು ಕಾಡ್ತದೆ ಅಂದ್ರೆ, ಇದನ್ನು ಬೇರೆ ಯಾರು ಇಲ್ಲಿಯವರೆಗೆ ಮಾಡಿಲ್ಲ. ನನ್ನ ಪ್ರಕಾರ ಇಡೀ ದೇಶದಲ್ಲಿ ಯಾರು ಮಾಡಿಲ್ಲ, ಅದನ್ನು ಮುಜಾಫರ್ ಅಸ್ಸಾದಿ ಅವರು ಮಾಡಿದ್ರು. ಇದು ಈ ಲಾಸ್ ಅನ್ನ ನೀವು ಯೋಚನೆ ಮಾಡಿದಾಗ, ನಾವು ಅವರು ಬಿಟ್ಟು ಹೋದ ಒಂದು ನಿರ್ವಾತ ಇದ್ದರೆ, ಖಾಲಿತನ ಇದೆಯಲ್ಲ, ಅದು ಎಂತ ಅಗಾಧವಾದುದು ಅಂತ ಗೊತ್ತಾಗಿದೆ. ಅದನ್ನು ತುಂಬಲಿಕ್ಕೆ ಬಹಳ ಕಷ್ಟಪಡ್ಬೇಕಾಗುತ್ತೆ. ಮುಜಾಫರ್ ಅಸ್ಸಾದಿಯವರು ಅವರು ಬಹಳ ಮುಗ್ಧರಿದ್ರು ಅವರು. ನಾನು ಅಂದ್ರೆ ಅವರು ಕೆಲವು ಸಂದರ್ಭದಲ್ಲಿ ತನಗೆ ಅನಿಸಿದ್ದನ್ನು ಹೇಳುವಾಗ ಅದರ ಪರಿಣಾಮಗಳನ್ನು ಕೂಡ ಯೋಚನೆ ಮಾಡ್ತಾ ಇರಲಿಲ್ಲ. 2013ರಲ್ಲಿ ಇನ್ನೂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರಲಿಲ್ಲ, ಅದಕ್ಕೆ ಅವರು ವಿರೋಧ ಪಕ್ಷದಲ್ಲಿದ್ದರು. ನಾನು ಮತ್ತು ಅವರು ದೇವರಾಜ ಅರಸು ಒಂದು ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆವು. ಮುಜಾಫರ್ ಅಸ್ಸಾದಿ ಅವರು ಆಗ ಮೈಸೂರು ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಅವರು. ಆಗಲೂ ಅವರು ಮಾತಾಡ್ತಾ ಹೇಳಿದರು, ಮುಂದಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ ಅಂತ ಹೇಳಿದರು. ನಾನು ಬಂದು ಕೂತಾಗ ಹೇಳಿದೆ, ನೀವು ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಈಗ ಸರ್ಕಾರ ಇರೋದು BJP ಸರ್ಕಾರ ಇದೆ, ನೀವು ಮುಂದಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಹೇಳಿದ್ರೆ ನಿಮ್ ಗತಿ ಏನ್ರಿ, ಯಾಕೆ ಹಿಂಗೆ ಮಾತಾಡ್ತೀರಿ ಅಂತ. ಏ ಬಿಡ್ರಿ, ಅವರೇ ಮುಖ್ಯಮಂತ್ರಿ ಆಗೋದು ಅಂತ ಹೇಳಿದ್ರು. ಸೊ ಅಂದ್ರೆ ಬಹಳ ಮಂದಿ ನಮ್ಮ ಪ್ರೊಫೆಸರ್ಗಳು, ಈಗ ಉದಾಹರಣೆಗೆ ನಾನು ರಹಮತ್ ತರೀಕೆರೆಯದ್ದು ಒಂದು ಪ್ರಬಂಧ ಈಗ ಓದ್ತಾ ಇದ್ದೆ. ಅವರು ದಕ್ಷಿಣ ಕನ್ನಡದ ಪರಿಸ್ಥಿತಿಯನ್ನ ವಿವರಣೆ ಮಾಡುವಾಗ ಇದು ಒಂದು ಸೈದ್ಧಾಂತಿಕವಾದ ಪ್ರಯೋಗಶಾಲೆ ಅಂತ ಬರೀತಾರೆ. ಮುಜಾಫರ್ ಅಸ್ಸಾದಿ ಅವರು ಇದು ಹಿಂದುತ್ವದ ಪ್ರಯೋಗಶಾಲೆ ಅಂತ ಬರೀತಾರೆ. ವ್ಯತ್ಯಾಸ ಬಹಳ ಗಮನಿಸಬೇಕಾಗಿರೋದು. ಅಂದ್ರೆ ಅವರು ಆ ರೀತಿ ತನಗೆ ಅನಿಸಿದ್ದನ್ನ ಅವರು ಬಹಳ ಒಂಥರ ಶಾಂತ ಸ್ವಭಾವದವರು, ಬಹಳ ವಿನಯಶೀಲರು, ಬಹಳ ಪಾಪದವರು ಅಂತ ಹೇಳ್ತಾರಲ್ಲ, ಆ ಪರಿತಿಯ ಪರ್ಸನಾಲಿಟಿ ಆದರು ಅವರ ವಿಚಾರಗಳಲ್ಲಿರುವ ಪ್ರಖರತೆ ಇತ್ತಲ್ಲ, ಅದು ಬಹಳ ಅಗಾಧವಾಗಿತ್ತು. ಮತ್ತು ಅಂಥದ್ದನ್ನು ಯಾವುದನ್ನು ಹೇಳಲಿಕ್ಕೆ ಅವರು ಹಿಂದೆ ಮುಂದೆ ನೋಡ್ತಾ ಇರಲಿಲ್ಲ. ಇವತ್ತು ನನಗೆ, ನಾನು ಬೆಂಗಳೂರಲ್ಲಿ ಮಾತಾಡುವಾಗಲೂ ಮೈಸೂರಲ್ಲೂ ಅದು ಕೆಲವರಿಗೆ ಹೇಳಿದ್ದೆ, ಇವತ್ತು ಅವರು ನಮ್ಮ ನಡುವೆ ಇಲ್ಲ, ಆದರೆ ಅವರ ಎಲ್ಲ ಬರಹಗಳ ಬಗ್ಗೆ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ಬೇಕಾಗುತ್ತೆ, ಇವತ್ತು ಅಧ್ಯಯನ ಮಾಡಬೇಕಾಗುತ್ತೆ. ಅವರು ಆದಿವಾಸಿಗಳ ಸ್ಥಳಾಂತರದ ಬಗ್ಗೆ ಕೊಟ್ಟ ರಿಪೋರ್ಟ್ ಆಗಲಿ, ಲಿಂಗಾಯತ ಧರ್ಮದ ಬಗ್ಗೆ ಬರೀ ಉದ್ಯೋಗದ ವಿಚಾರ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಬಹಳಷ್ಟು ಮಂದಿ ವಿಶ್ವವಿದ್ಯಾಲಯ, ಬಹುಶಃ ಒಂದೊಂದು ವಿಶ್ವವಿದ್ಯಾಲಯದಲ್ಲಿ 20, 25, 30 ಪ್ರೊಫೆಸರ್ಗಳಿದ್ದಾರೆ. ಹಂಪಿ ಯೂನಿವರ್ಸಿಟಿಯಲ್ಲಿ ಒಂದು 60 ಮಂದಿ ಇದ್ದಾರೆ ಅಂತೆ. ಅವ್ರು ಯಾರಂತ ನಮಗೆ ಗೊತ್ತಿರುವುದಿಲ್ಲ. ಅವರು UGC scale ತಕೊಂಡು ಆರಾಮಾಗಿ ಅವರ ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿದ್ದಾರೆ. ಮುಜಾಫರ್ ಅಸ್ಸಾದಿ ಅವರು ಯಾಕೆ ನಮಗೆ ಮುಖ್ಯ ಆಗ್ತಾರೆ ಅಂದ್ರೆ, ಅದು ಎಲ್ಲ ಸುಖಗಳಿದ್ರೂ ಕೂಡ ಅವರು ಊರೂರು ತನ್ನ ಆರೋಗ್ಯವನ್ನು ಕೂಡ ಗಮನಿಸದೆ, ಕಾಳಜಿ ವಹಿಸದೆ ಊರೂರು ತಿರುಗಾಡಿಕೊಂಡು ಅವರು, ನಾನು ತುಮಕೂರಲ್ಲಿ ಅದೇ ಅವ್ರ ಸಾವಿಗೆ ಒಂದು 8 ದಿನ ಮೊದಲು ಮಾತಾಡುವಾಗ ಸಭಿಕರು ಪ್ರಶ್ನೆ ಕೇಳಿದರೆ ನಾನು ಮೈ ಕೊಟ್ಟು ಅಲ್ಲೇ ಕೂತು ಮಾತಾಡಿ ಅಂತಾರೆ, ಇಲ್ಲ, ಅವರು ಮತ್ತೆ ಮತ್ತೆ ಎದ್ದು ಎದ್ದು ನಿಂತು ಮಾತಾಡ್ತಾ ಇದ್ರು. ಅಂದ್ರೆ ಅವರು ಇನ್ನೂ ಬಹಳ ಬರೆಯುವುದಿತ್ತು ಅಂತ, ಅವ್ರು ಇನ್ನೂ ಬಹಳ ಬರೆಯುವುದಿತ್ತು. ನಮಗೆ ಮಾರ್ಗದರ್ಶನ ಮಾಡೋದಿತ್ತು. ಅವರಿಗೊಂದು ಒಳನೋಟಗಳು ಬರ್ತಾ ಇತ್ತು. ಆ ಒಳನೋಟಗಳ ಮೂಲಕ ಮಾತಾಡ್ತಾ ಇದ್ರು ಅವರು. ಈಗ ನೀವು ಕೋಮುವಾದವನ್ನ ಅವರು ಮೂಲಭೂತವಾದವನ್ನ ನೀವು ಆರ್ಥಿಕ ಮೂಲಭೂತವಾದ ಮತ್ತು ಧಾರ್ಮಿಕ ಮೂಲಭೂತವಾದ ಅಂತ ವಿಂಗಡಣೆ ಮಾಡಿ ಹೇಳ್ತಾ ಇದ್ರು. ಅಂದ್ರೆ ಬಂಡವಾಳವಾದ ಮತ್ತು ಕೋಮುವಾದಕ್ಕೂ ಅದಕ್ಕೆ ಪರಸ್ಪರ ಏನು ಸಂಬಂಧ ಇದೆ ಅಂತ ಅವರು ಅದನ್ನು ವಿವರಿಸ್ತಾ ಇದ್ರು. ನಮಗೆ ಗೊತ್ತಿದೆ, ನೀವು 91ರಲ್ಲಿ ಹೊಸ ಆರ್ಥಿಕ ನೀತಿ ಬರುತ್ತೆ, 92ರಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಆಗುತ್ತೆ. ಈ ಎರಡು ವಿದ್ಯಮಾನಗಳ ನಂತರ ಭಾರತ ಹೇಗೆ ಬದಲಾಗಿದೆ ಅಂತ. ಒಂದು ಕಡೆ ಕ್ರೋಣಿ ಬಂಡವಾಳವಾದ ಬಂತು, ಇನ್ನೊಂದು ಕಡೆ ಕೋಮುವಾದ ಬಂತು. ನೀವು ಸೂಕ್ಷ್ಮವಾಗಿ ನೋಡಿದ್ರೆ ಇದರ ಎರಡರ ವಿಕ್ಟಿಮ್ಗಳು ಮತ್ತು ಇದರ ಎರಡರ ಬೆನಿಫಿಷರಿಗಳು ಒಂದೇ ಸಮುದಾಯದವರಾಗಿರ್ತಾರೆ. ಅದರ ಲಾಭ ತಗೊಂಡವರು ಒಂದೇ ಸಮುದಾಯದವರು ಎರಡರದ್ದು, ಮತ್ತು ಅದಕ್ಕೆ ಬಲಿಯಾದವರು ಕೂಡ ಒಂದೇ ಸಮುದಾಯ. ಬಲಿಯಾದವರು ದಲಿತರು, ಹಿಂದುಳಿದ ಜಾತಿಗಳು, ಅಲ್ಪಸಂಖ್ಯಾತರು. ಅದರಿಂದ ಲಾಭ ಪಡೆದವರು ಮೇಲ್ಜಾತಿಯವರು, ಮೇಲ್ವರ್ಗದವರು ಪಡೆದಿದ್ದಾರೆ. ಸೊ ಇದನ್ನೆಲ್ಲ ನಾವು ಅರ್ಥ ಮಾಡಿಕೊಳ್ಳಿಕ್ಕೆ ಮುಜಫರ್ ಅಸ್ಸಾದಿ ಅಂತ ಒಬ್ಬ ವಿದ್ವಾಂಸನ ಅಗತ್ಯ ಇತ್ತು ನಮಗೆ. ಅವರಿಗೆ ದಕ್ಷಿಣ ಕನ್ನಡದ ಬಗ್ಗೆ ಒಂದು ವಿಶೇಷವಾದ ಕಾಳಜಿನೂ ಕೂಡ ಇತ್ತು. ಬಹಳ ಇಲ್ಲಿ ಕೆಲಸ ಮಾಡದೇ ಇದ್ರು ಕೂಡ ಅವರು ಮಂಗಳೂರು ಯೂನಿವರ್ಸಿಟಿ, ನನಗೆ ಅವರು 84ರಲ್ಲಿ ನಾನು ಮುಂಗಾರು ಪತ್ರಿಕೆಗೆ ಸೇರಿದೆ. ಆ ದಿನಗಳಿಂದ ಮುಜಫರ್ ಅಸ್ಸಾದಿ ಅವರು ನನಗೆ ಗೊತ್ತು. ನನಗೆ ಅನಿಸುತ್ತು ಆಗ ಇವರು ರೈತ ಚಳವಳಿ ಬಗ್ಗೆ ಯಾಕೆ ಅಧ್ಯಯನ ಮಾಡ್ತಾ ಇದ್ದಾರೆ ಅಂತ. ಇವತ್ತು ಈ ದೇಶದಲ್ಲಿರುವ ಎಲ್ಲ ಚಳವಳಿಗಳ ಬಗ್ಗೆನೂ ಒಂದು ಅಥಾರಿಟಿಯಲ್ಲಿ ಮಾತಾಡಬಲ್ಲ ಶಕ್ತಿ ಇತ್ತು ಅವರಿಗೆ. ಅವರ ರಾಜಕೀಯ ವಿಶ್ಲೇಷಣೆ ಬಿಡಿ, ಕಾಂಗ್ರೆಸ್, ಬಿಜೆಪಿ ಅದು ಅದು ಬೇರೆ ವಿಚಾರ, ಅದರ ಬಗ್ಗೆನೂ ಒಂದು ಒಳನೋಟ ಇರ್ತಾ ಇತ್ತು. ನನಗೆ ಇವತ್ತು ನಾನು ಹೇಳ್ತೇನೆ, ಕರ್ನಾಟಕದಲ್ಲಿ ರಾಜ್ಯಶಾಸ್ತ್ರದ ಪೊಲಿಟಿಕಲ್ ಸೈನ್ಸ್ನಲ್ಲಿ ಕನ್ನಡದಲ್ಲಿ ಬರೆಯುವವರೇ ಇಲ್ಲ. ನಾನಂತೂ ಬಹಳ ಮಂದಿಯನ್ನು ನೋಡಿಲ್ಲ. ಒಂದು ಎರಡನೇದಾಗಿ, ಕರ್ನಾಟಕದಲ್ಲಿ ಇದ್ದು ನೀವು ಡೆಲ್ಲಿಯಲ್ಲಿ ಇಲ್ಲದಿದ್ರೆ ಬೇರೆ ದೇಶಗಳಲ್ಲಿ ಹೋಗಿ ಮಾತ್ರ, DR Nagaraj ಅಂತ ವಿದ್ವಾಂಸರಿದ್ರು, ಅನಂತಮೂರ್ತಿ, ಗಿರೀಶ್ ಕಾರ್ನಾಡ್ ಅವರ ಕಾಲ ಹೋಯ್ತದು. ಇವತ್ತು ಕೊನೆಯ ಕೊಂಡಿಯಾಗಿ ಮುಜಫರ್ ಅಸ್ಸಾದಿ ಅವರಿದ್ರು. ಇವತ್ತು ನಿಮಗೆಲ್ಲ ಗೊತ್ತಿರ್ಬೋದು, ಇಕಾನಮಿಕ್ ಪೊಲಿಟಿಕಲ್ ವೀಕ್ಲಿ EPW ಅಂತ ಬರುತ್ತೆ. ಬಹಳ ಅದಕ್ಕೆ ಒಂದು ಮಹತ್ವ ಇದೆ. ಅದರಲ್ಲಿ ಒಂದೊಂದು ಆರ್ಟಿಕಲ್ ಬಂದ್ರೆ ಅದರಲ್ಲಿ ರೆಗ್ಯುಲರ್ ಆಗಿ ಅವರು ಬರೀತಾ ಇದ್ರು. ಕರ್ನಾಟಕದ ವಿದ್ಯಮಾನಗಳನ್ನ ಅವರು ಬಹುಶಃ ಅವರು ರಾಹುಲ್ ಗಾಂಧಿಯ ಸುಮಾರು ಮೀಟಿಂಗ್ಗಳಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದರ ಬಗ್ಗೆ ಒಂದು ಕಾಳಜಿ ಅವರಿಗಿತ್ತು. ಆದರೆ ಇನ್ನೊಂದು ಬಹಳ ಮಂದಿ ಹೇಳ್ತಾರೆ ಅವರು ವೈಸ್ ಚಾನ್ಸಲರ್ ಆಗ್ಬೇಕಿತ್ತು, ಅವರು ನನ್ಕೊಂಡಿದ್ರು ಅಂತ. ನನ್ಗೇನಾಗ ಅನಿಸಿರ್ಲಿಲ್ಲ. ನಾನು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರನಾಗಿದ್ದಾಗ ನೋಡಿದ್ದೆ, ಮುಖ್ಯಮಂತ್ರಿ ಹತ್ರ ಬಂದು 10 ಕೆಲಸ ಮಾಡಿಸ್ಕೊಂಡು ಹೋಗ್ತಾರೆ, 11ನೇ ಕೆಲಸ ಮಾಡದಿದ್ರೆ ಬೈಕೊಂಡು ಹೋಗ್ತಾರೆ. ಆದ್ರೆ ಮುಜಾಫರ್ ಅಸ್ಸಾದಿ ಅವರ ಹತ್ರ ಕೊನೆ ದಿನಗಳವರೆಗೆ ಅವರು ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಆಗಲಿ, ಇಲ್ಲದ್ರೆ ಮುಖ್ಯಮಂತ್ರಿಗಳ ಬಗ್ಗೆ ಆಗಲಿ ಆ ರೀತಿಯ ಮಾತುಗಳನ್ನು ಆಡಿದ್ದು ನಾನು ಕೇಳಿಲ್ಲ. ಅವರಿಗೆ ಅಂದ್ರೆ ಅವ್ರು ಎರಡನ್ನು ಬೇರೆ ಬೇರೆ ರೀತಿ ನೋಡ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ಎಂಥ ನಾಯಕತ್ವ ಇರಬೇಕು, ಎಂಥ ಒಂದು ರಾಜಕೀಯ ಪರ್ಯಾಯ ಇರಬೇಕು ಅನ್ನೋ ಬಗ್ಗೆ ಒಂದು ಸ್ಪಷ್ಟತೆ ಇತ್ತು. ಅದರಲ್ಲಿ ಸ್ವಾರ್ಥ ಏನು ಇರಲಿಲ್ಲ. ಇವರ ಅಧಿಕಾರಕ್ಕೆ ಬಂದ್ರೆ, ಈ ಸರ್ಕಾರ ಬಂದ್ರೆ ನನಗೇನಾಗುತ್ತೆ ಅನ್ನೋದು ಇರ್ಲಿಲ್ಲ ಅವ್ರಿಗೆ. ಇದರಿಂದ ನಮ್ಮ ಸಮಾಜಕ್ಕೆ ಏನಾದರೂ ನೆರವಾಗಬೇಕಾದ್ರೆ ಇಂಥವ್ರು ಇರಬೇಕು, ಅಲ್ಲ ಆ ಸ್ಥಾನದಲ್ಲಿ ಇರಬೇಕು. ನನಗೆ ಸಿಗುದು ಬಿಡುದು ಬೇರೆ, ಬಟ್ ಆ ಸ್ಥಾನದಲ್ಲಿ ಅವ್ರು ಇರಬೇಕು. ಇದ್ರೆ ಒಟ್ಟು ಸಮುದಾಯಕ್ಕೆ ಏನಾದರೂ ನೆರವಾಗುತ್ತೆ ಅಂತ ಒಂದು ಯೋಚನೆ ಮಾಡ್ತಾ ಇದ್ರು. ಇವತ್ತು ಅವ್ರು ನಮ್ಮಲ್ಲಿ ನಮ್ಮ ನಡುವೆ ಇಲ್ಲ. ಬಹಳ ಕಡೆ ಚರ್ಚೆ ಆಗ್ತಾ ಇದೆ. ಬಟ್ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಅವರ ಎಲ್ಲ ಪುಸ್ತಕಗಳ ಬಗ್ಗೆ, ಅವರ ಇಡೀ ಬದುಕು ಮತ್ತು ಅವರ ಬರವಣಿಗೆಗಳ ಬಗ್ಗೆ ಒಂದು ಸಮಗ್ರ ರೂಪದ ಒಂದು ಚಿಂತನೆಗಳಾಗಬೇಕು. ಅವ್ರು ಹೋದ ನಂತರ ಬಹಳ ಜನ ಅವರ ಬಗ್ಗೆ ಬರೆದಿದ್ದಾರೆ, ಅವರ ಸ್ಟೂಡೆಂಟ್ಸ್ ಬರೆದಿದ್ದಾರೆ, ಅವರ ಕಲೀಗ್ಗಳು ಬರೆದಿದ್ದಾರೆ. ಅದನ್ನು ಕೂಡ ಅದನ್ನ ಹೊರತರುವ ಪ್ರಯತ್ನ ಮಾಡಬೇಕು. ಬಹುಶಃ ಅಸ್ಸಾದಿ ಅವರು ಮನಸ್ಸು ಮಾಡಿದ್ರೆ ಅದು ಸಾಧ್ಯ ಇದೆ. ನಾವೆಲ್ಲ ಇರ್ತೇವೆ ಅವರ ಜೊತೆಯಲ್ಲಿ. ಅಸ್ಸಾದಿ ಅವರ ನೆನಪನ್ನು ಶಾಶ್ವತವಾಗಿ ಇಟ್ಕೊಳ್ಳುವಂತ ಒಂದು ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳಿ ನನ್ನ ಮಾತುಗಳು ಮುಗಿಸ್ತೇನೆ.